Kannada ಸಾಹಿತ್ಯ ಅನ್ನುವಂಥದ್ದೊಂದು ಸಾಗರ ಇದ್ದ ಹಾಗೆ, ಸಾಹಿತ್ಯದ ಅಪಾರ ಜ್ಞಾನ ಸಂಪತ್ತು ನಮಗೆ ಸಿಗ್ತದೆ.
ಕಾರ್ಯಕ್ರಮ ಸಿಗುವುದು ನಿಜವಾಗ್ಲೂ ಅವರ ಆಸಕ್ತಿ ಬೆಳೆಸಲಿಕ್ಕೆ ಸಹಾಯಕ.
ಸಾಹಿತ್ಯ, ಕನ್ನಡ ಸಾಹಿತ್ಯದ ಬಗ್ಗೆ ಕ್ವಿಜ್ಗಳು, ರಸಪ್ರಶ್ನೆಗಳು ನಡೆಯುವುದು ಬಹಳ ಕಡಿಮೆ.
ಲಿಟ್ ಫೆಸ್ಟ್ಗೆ ವಾಲಂಟಿಯರ್ಸ್ಗೆಲ್ಲ ಹೋಗಿದ್ವಿ, ಒಂದು ಅದ್ಭುತವಾದ ಪ್ರೋಗ್ರಾಮ್.
ಇಂಟ್ರೆಸ್ಟ್ ಇದ್ದ ಸ್ಟೂಡೆಂಟ್ಸ್ಗಳಿದ್ದಾರೆ, ಅವರಿಗೊಂದು ಒಳ್ಳೆಯ ಕಾರ್ಯಕ್ರಮ ಆಗಿ ರೀಚ್ ಆಗ್ತದೆ.
ಒಂದು ಸಾರ್ಥಕತೆ ಇದೆ, ಯಾಕಂದ್ರೆ ವಿದ್ಯಾರ್ಥಿಗಳು ತಮ್ಮನ್ನು ತಾವು ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಲೆ, Ritam Kannadaಕ್ಕೆ ಸ್ವಾಗತ. ಭಾರತ್ ಫೌಂಡೇಶನ್ ಹಾಗೂ ವಿಶ್ವವಿದ್ಯಾನಿಲಯ ಕಾಲೇಜು ಮಂಗಳೂರು ಇವೆರಡರ ಸಹಯೋಗದಲ್ಲಿ ಇಂದು ವಿಶ್ವವಿದ್ಯಾನಿಲಯ ಕಾಲೇಜು ಮಂಗಳೂರಿನಲ್ಲಿ ಪುಸ್ತಕ ವಿಮರ್ಶೆ ಹಾಗೂ ರಸಪ್ರಶ್ನೆ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮದ ಬಗ್ಗೆ ಎಲ್ಲದರ ಬಗ್ಗೆ ನಾವು ನೋಡ್ಕೊಂಡ್ ಬರೋಣ ಬನ್ನಿ. ಭಾರತ್ ಫೌಂಡೇಶನ್ ಹಾಗೂ ವಿಶ್ವವಿದ್ಯಾನಿಲಯ ಕಾಲೇಜು ಎರಡರ ಸಹಯೋಗದೊಂದಿಗೆ ಈ ವಿವಿಧ ರಸಪ್ರಶ್ನೆ ಹಾಗೂ ಪುಸ್ತಕ ವಿಮರ್ಶೆ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಹೇಗಿತ್ತು, ಏನ್ ಹೇಳ್ತೀರಿ?
ಕಾಂಪಿಟೇಷನ್ ತುಂಬ ಚೆನ್ನಾಗಿತ್ತು. ರಸಪ್ರಶ್ನೆ ಆಗಿರ್ಬೋದು, ಪುಸ್ತಕ ವಿಮರ್ಶೆ ಆಗಿರ್ಬೋದು. ಅವರು ಆಗ ಕಾರ್ಯಕ್ರಮದಲ್ಲಿ ಹೇಳಿದಂತೆ ಒಂದು ಪುಸ್ತಕ ವಿಮರ್ಶೆ ಅಂದರೆ ಪುಸ್ತಕ ಭಾಷಣ ಅಂತ ಇಡ್ಬೋದಿತ್ತು. ಪುಸ್ತಕ ವಿಮರ್ಶೆ ಮಾಡೋದ್ರಿಂದ ಪುಸ್ತಕದ ಬಗ್ಗೆ ಜ್ಞಾನ ಸಿಗ್ತದೆ, ಸಾಹಿತ್ಯದ ಅಪಾರ ಜ್ಞಾನ ಸಂಪತ್ತು ನಮಗೆ ಸಿಗ್ತದೆ. ಜೊತೆಗೆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಕೂಡ ನಮಗೆ ಗೊತ್ತಿರುವಂಥ ವಿಚಾರಗಳು ತುಂಬ ಅಥವಾ ಗೊತ್ತಿಲ್ಲದಂಥ ವಿಚಾರಗಳು ಕೂಡ ತುಂಬ ಇದ್ವು. ಕೆಲವೊಂದು ವಿಷಯಗಳು ನಮಗೆ ಗೊತ್ತಿತ್ತು. ಕನ್ನಡ ಸಾಹಿತ್ಯದಲ್ಲಿ ತಿಳ್ಕೊಳ್ಳುವಂಥ ತುಂಬ ಇದೆ. ಕನ್ನಡ ಸಾಹಿತ್ಯ ಅನ್ನುವಂಥದ್ದೊಂದು ಸಾಗರ ಇದ್ದ ಹಾಗೆ.
ತುಂಬಾ ಚೆನ್ನಾಗಿತ್ತು. ಕನ್ನಡ ಆಸಕ್ತ ವಿದ್ಯಾರ್ಥಿಗಳಿಗೆ ಇಂತಹ ಒಂದು ಕಾರ್ಯಕ್ರಮ ಸಿಗುವುದು ನಿಜವಾಗ್ಲೂ ಅವರ ಆಸಕ್ತಿ ಬೆಳೆಸಲಿಕ್ಕೆ ಸಹಾಯಕ ಆಗ್ತದೆ.
ಈ ಥರದ ಒಂದು ಕಾರ್ಯಕ್ರಮಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕು. ಯಾಕಂತ ಹೇಳಿದರೆ ಇವತ್ತಿನ ಕ್ವಿಜ್ಗೆ ಏನು ವಿಷಯ ಇಟ್ಟಿದ್ರು ಕನ್ನಡ ಸಾಹಿತ್ಯ ಮತ್ತು ಲೇಖಕರ ಕುರಿತಾಗಿ, ಅಂದರೆ ಕ್ವಿಜ್ ನಾರ್ಮಲ್ ಆಗಿ ಎಲ್ಲ ವಿಷಯಗಳಲ್ಲಿ ನಡೀತದೆ, ಪ್ರಚಲಿತ ವಿದ್ಯಮಾನಗಳು, ವಿಜ್ಞಾನ, ಈ ಸಾ ಈ ರೀತಿ ನಡೀತದೆ. ಬಟ್ ಸಾಹಿತ್ಯ, ಕನ್ನಡ ಸಾಹಿತ್ಯದ ಬಗ್ಗೆ ಕ್ವಿಜ್ಗಳು, ರಸಪ್ರಶ್ನೆಗಳು ನಡೆಯುವುದು ಬಹಳ ಕಡಿಮೆ. ಹಾಗಾಗಿ ಈ ಥರದ ಕಾರ್ಯಕ್ರಮಗಳು ಅತಿ ಹೆಚ್ಚು ಆದಲ್ಲಿ ಕನ್ನಡದ ಸಾಹಿತ್ಯಕ್ಕೆ ನಾವು ಕೊಡುಗೆ ಕೊಡುವಂತಹ ದೊಡ್ಡ ದೊಡ್ಡವರಲ್ಲ, ಬಟ್ ಈ ರೀತಿಯ ಒಂದು ಒಂದು ನಾವು ಒಂದು ಸಣ್ಣ ರೀತಿಯಲ್ಲಿ ಮಾಡ್ಬೋದು, ಅಂದರೆ ಸಹಾಯ ಮಾಡ್ಬೋದು ಅಂತ ಕನ್ನಡ ಸಾಹಿತ್ಯ ಬೆಳವಣಿಗೆಗೆ.
ಕಾರ್ಯಕ್ರಮ ಒಳ್ಳೆ ಚೆನ್ನಾಗಿ ಮೂಡಿ ಬಂದಿದೆ. ವಿವಿಧ ಕಾಲೇಜುಗಳಿಂದ ಈ ಕಾರ್ಯಕ್ರಮಗಳಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಪುಸ್ತಕ ವಿಮರ್ಶೆಯಲ್ಲಿ ತುಂಬ ವಿವಿ ವಿವಿಧ ರೀತಿಯಾದ ಹೊಸ ಹೊಸ ಪುಸ್ತಕಗಳನ್ನು ಓದಿ ಅವರ ಅದರ ಬಗ್ಗೆ ಅನುಭವವನ್ನು ಹೇಳಿ ನಮ್ಮಲ್ಲಿ ಓದುಗರಲ್ಲಿ ಪುನಃ ಆ ಪುಸ್ತಕ ಓದುವಂತಹ ಒಂದು ಅಂತ ಒಂದು ಮನಸ್ಸನ್ನು ತೋರಿಸ್ತಾ ತೋರಿಸಿಕೊಟ್ಟಿದ್ದಾರೆ. ಹಾಗೆ ತುಂಬ ಖುಷಿ ಆಗ್ತದೆ. ಮತ್ತೆ ಕ್ವಿಜ್ ಕಾಂಪಿಟೇಷನ್ ಕೂಡ ಆಗಿದೆ.
ಸ್ಟೂಡೆಂಟ್ಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದ್ರೆ ಭಾರತದ್ದು ಭಾರತ್ ಫೌಂಡೇಶನ್ ಇಂದ ಮಂಗಳೂರು ಲಿಟ್ ಫೆಸ್ಟ್ ಆ ಆರು ವರ್ಷಗಳಿಂದ ಸತತವಾಗಿ ಟಿ ಎಂ ಎ ಪೈ ಹಾಲ್ ನಲ್ಲಿ ಆಗ್ತುಂಟು. ನಮ್ಮ ಕಾಲೇಜಿನಿಂದ ವಾಲಂಟಿಯರ್ಸ್ ಕೂಡ ಅಲ್ಲಿಗೆ ಹೋಗ್ತಿದ್ದಾರೆ. ಒಂದು ಸಾಹಿತಿಗಳ ಒಂದು ಕೂಡುವಿಕೆ ಅಂತ ಕರೀತಾರೆ. ಮಕ್ಕಳಿಗೆ ಹಾಗೂ ಸಮಾಜಕ್ಕೆ ತಿಳಿ ಹೇಳುವಲ್ಲಿ ಈ ಭಾರತ್ ಫೌಂಡೇಶನ್ ಮಂಗಳೂರು ಲಿಟ್ ಲಿಟ್ ಫೆಸ್ಟ್ ಬಹಳ ಒಂದು ಸಹಾಯ ಮಾಡ್ ಮಾಡಿರುವಂತದ್ದು. ಇವತ್ತು ನಮ್ಮ ಕಾಲೇಜಿನಲ್ಲಿ ಆಗ್ತಿರುವಂತದ್ದು ಒಂದು ಒಳ್ಳೆಯ ವಿಷಯ.
ಲಿಟ್ ಫೆಸ್ಟ್ ಪ್ರೋಗ್ರಾಮ್ ಅಂದ್ರೆ ಒಂದು ಇಡೀ ಕಾಲೇಜ್ಗೆ ಸ್ಟೂಡೆಂಟ್ಸ್ಗೆ ರಿಲೇಟ್ ಆಗಿರೋ ಲಿಟ್ ಫೆಸ್ಟ್. ಅಂದ್ರೆ ನಾವೊಂದು ಲಿಟ್ ಫೆಸ್ಟ್ಗೆ ವಾಲಂಟಿಯರ್ಸ್ಗೆಲ್ಲ ಹೋಗಿದ್ವಿ, ಒಂದು ಅದ್ಭುತವಾದ ಪ್ರೋಗ್ರಾಮ್. ಅಲ್ಲಿ ನೆಕ್ಸ್ಟ್ ಈ ವರ್ಷವೇ ಒಂದು ಜನವರಿಯಲ್ಲಿ ಹನ್ನೆರಡು ತಾರೀಕಿಗೆ ಲಿಟ್ ಫೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇವತ್ತು ಯೂನಿವರ್ಸಿಟಿ ಕಾಲೇಜಲ್ಲಿ ಒಂದು ಅದ್ಭುತವಾದ ಒಂದು ಲಿಟ್ ಫೆಸ್ಟ್ ಇದು ಪ್ರೋಗ್ರಾಮ್ಗೆ ಭಾರತ್ ಫೌಂಡೇಶನ್ ಬುಕ್ ರಿವ್ಯೂ ಮತ್ತೆ ಸ್ಟೂಡೆಂಟಿಗೆ ಬೇಕಾಗಿರುವ ಕ್ವಿಜ್ ಕಾಂಪಿಟೇಷನ್ ಆಗಿರ್ಬೋದು, ಸಂಗೀತ ಕಾರ್ಯಕ್ರಮ ಆಗಿರ್ಬೋದು ಮತ್ತೆ ಇತ್ಯಾದಿಗಳನ್ನು ಮಾಡ್ತಾ ಇದ್ದಾರೆ. ಒಂದು ಸ್ಟೂಡೆಂಟಿಗೆ ಒಂದು ಹೆಲ್ಪ್ ಆಗ್ಬೇಕಂದ್ರೆ ಒಂದು ಲಿಟ್ ಫೆಸ್ಟ್ ಅಂದ್ರೆ ಎಂತ ಅಂತ ಆ, ಒಂದು ಸ್ಟೂಡೆಂಟಿಗೆ ಬೇಕಾದಂತ ಲಿಟ್ ಫೆಸ್ಟ್ ಅನ್ನು ಮಾಡ್ತಾ ಇದ್ದಾರೆ. ಒಂದು ನಂಗೆ ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ.